ಲವ್ ಮ್ಯಾರೇಜ್ ಆಗಲಿ ಅಂತ ಅಂದ್ಬಿಟ್ಟು ಅಥವಾ ಅರೇಂಜ್ ಮ್ಯಾರೇಜ್ ಆಗ್ಬೇಕು ಅಂತ.
ಹಾಗೆ ಹಾಗೆ ಯಾರು ಹಾಗೆ ಯಾರು ಆಸೆ ಇಟ್ಕೋತಾರೆ?
ಅಲ್ಲ,
ಹೆಣ್ಣು ಹುಡುಕ ಕೆಲಸ
ಎಂತಾದ್ರೂ ಆಗ್ಲಿ.
ಹೆಣ್ಣು ಹೆಣ್ಣು ಹುಡುಕ ಕೆಲಸ ಹೇಳ್ದಂಗೆ
ತಪ್ಪಲ್ಲ,
ಎಂತ?
ಹೆಣ್ಣು ಹುಡುಕೋದು.
ಹೆಣ್ಣು ಹುಡುಕ ಕೆಲಸ ತಪ್ಪು.
ಅಲ್ಲ, ಹಂಗೆಂತ ಇಲ್ಲ. ಆ, ಯ- ಒಳ್ಳೆ ಹುಡುಗಿ, ಮನೇಲಿ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು. ಅವನಿಗೆ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು.
ಅಯ್ಯೋ, ಓ ಮೈ ಗಾಡ್,
But we were all very happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಇಬ್ಬರ ಮಧ್ಯದಲ್ಲಿ. ಆ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಗೊತ್ತಾಗುತ್ತೆ, but at the moment very happy for that.
ನಾನು ನಿಮ್ಮ ಲವ್ ಲವ್ ಸ್ಟೋರಿನ ಯಾರಿಗೆ ಫಸ್ಟ್ ಹೇಳ್ಕೊಂಡಿದ್ದೆ ಅಂತ ಅಕ್ಕನ ಹತ್ರನೇ?
ನಾನು ಆ್ಯಕ್ಚುಲಿ ಇವ್ರಿಗೆ ತುಂಬ ಫಿಲ್ಟರ್ಗಳು ತುಂಬ ಇತ್ತು, ನನಗೆ ಗೊತ್ತಿತ್ತು ಹುಡುಗಿ ಅಂದರೆ ಹಿಂಗೆ ಹಂಗೆ ಎಲ್ಲ ಇರಬೇಕು ಅಂತ ಇತ್ತು.
ಈ ಕಡೆ ಕ್ಯಾಮ್ರಾ.
ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವರಿಬ್ಬರೇ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗೆ ಮಾತಾಡ್ತಿದ್ರು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆ್ಯಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಟೈಮ್ ಬಂತು ಹೇಳಲೇಬೇಕು. ನಾನು ಆ್ಯಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ನೀವು ಹುಡುಗಿನೂ ತುಂಬ ವರ್ಷ ಕಾದಿದ್ದಾಳಂತ, ನಾನೇ ಹೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ ಆಗಲೇಬೇಕು, ಏ ಟೈಮ್ ಆಗಿದೆಯಪ್ಪ ಏನು ನಿಮ್ಮದು ಅಂತ. ಸೊ ಆಮೇಲೆ ಹೇಳಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವಳಿಗೆ ಹೇಳಿದೆ, because we close ಆವಾಗಿಂದ ವೆರಿ ಕ್ಲೋಸ್. ಆ್ಯಂಡ್ ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗೆ ಪಾಸ್ ಆಗೋದು ಅಲ್ವಾ?
Is a very nice girl.
<laughs> So first ಇಲ್ಲಿ ಒಂದು ಪಾಸ್ ಮಾಡಿಸ್ಬಿಡೋಣ ಅಂತ ಹೇಳಿದೆ, ಪಾಸ್ ಆಯಿತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದಾರೆ, ಎಲ್ಲಿ ಭೇಟಿ ಆಗಿದ್ದು, ಹೆಂಗ್ ಲವ್ ಆಯ್ತು, ಎಷ್ಟು ವರ್ಷಕ್ಕೆ ಹೇಳಿ?
ಏಳು ವರ್ಷ ಹಿಂದೆ ನಾವು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು, see I am very orthodox, ನಂಗೆ ಸ್ವಲ್ಪ ಹುಡುಗರೆ ಮಾಡಬೇಕು, ನಾನೇ ಮಾಡಿದ್ದು. <laughs> ಸೊ ಆ ರೀತಿಯಲ್ಲಿ I am very traditional. But yeah
Cinema cinema business ಎಲ್ಲವೂ ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು ಅಂತ.
ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she is been very supportive, Rakshita ತುಂಬ ಸಪೋರ್ಟಿವ್ ಆಗಿ. ನಾನು ಅದೇ ಹೇಳ್ದೆ ಅಲ್ಲ, ತುಂಬ ವರ್ಷ ಕಾದ್ಲು ಅಂತ, ನನಗೆ ಸಪೋರ್ಟಲ್ಲೇ ಕಾದಿದ್ದು. ನಾನು ಹೇಳ್ದೆ ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ ನನಗೆ.
ಕೋಇನ್ಸಿಡೆನ್ಸ್.
ವರ್ಷದ ಆರಂಭ ತುಂಬಾ ಲಕ್ಕಿ ಅನಿಸ್ತಾ ಇದೆ. ಒಂದ್ ಕಡೆ ಮದುವೆ, ಇನ್ನೊಂದ್ ಕಡೆ ಕರುಣ್ ಅವರ ಪ್ರೊಡಕ್ಷನ್ ಒಂದು ಒಳ್ಳೆ ಸಿನಿಮಾ, ಟೀಮ್ ಪೋಸ್ಟರ್ ತುಂಬಾ ಆ, ಸಾಕಷ್ಟು ವಿಷಯ ಹೇಳ್ತದೆ. ಏನಾದ್ರು love story?
Thank you firstly, thank you so much. I am very happy that ಅದು ನಾವೊಂದು ಟೀಮ್ ಪೋಸ್ಟ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ನಂಗೆ ತುಂಬ ಖುಷಿ ಇದೆ ಅದ್ರ ಬಗ್ಗೆ.
Because of course Ekalavya ಬಂದು ಇವಾಗ ಎರಡು ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರು ಅವರಿದ್ರು ಬ್ಯಾಕ್ ಮಾಡ್ತಾ ಇದ್ರು. ಅದೊಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ twenty twenty five is looking bright, let it be bright. ಎಲ್ಲರದ್ದು ಆಶೀರ್ವಾದ ಇರಬೇಕಷ್ಟೆ.
ನಿಮ್ಮ ಮೊದಲ ಸಿನಿಮಾ ಏಕಲವ್ಯ, ಆ, ಅದರಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕಲವ್ಯನೇ?
ಅಂದರೆ ಏನು ರಿಯಲ್ ಲೈಫ್?
ಒಂದೇ ಲವ್ ನಿಂದು ಅಂತ
ಓ, ಆ ರೀತಿ.
ಅಂದ್ರೆ ಕಾಲೇಜ್ ಲೈಫಲ್ಲಿ ಯಾರೋ ಪಾಸ್ ಆಗಿರ್ತಾರೆ, ಸ್ಕೂಲ್, ಅದೇ ಅದೇ ಆ ಥರ ಏನಾದ್ರು ಒಂದು ಐತಾ?
ಅದೇ ತರ ಅಲ್ಲ, ಎಲ್ಲರಿಗೂ ಆಗಿರ್ತಾರೆ, ನಿಮ್ಗಾಗಿರಲ್ಲ.
ಏ, ಹಳೆ ಲೈಫ್ ಬಗ್ಗೆ ಕೇಳ್ತಿದ್ದೀರಾ?
ಇನ್ನೊಂದು ಲವ್ ಸ್ಟೋರಿ ಇದೆಯಾ ಅಂತ.
ಏ, ಅದೆಲ್ಲ ಇದೆ, ಹಳೇದಿರುತ್ತೆ ಸಿ ಅದೆಲ್ಲ. ಬಟ್
It's all a part of life. ಎಂತ ಪ್ರಶ್ನೆ ಅದು?
ಅದೆಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸು ಎಲ್ಲರೂ ಎಲ್ರದ್ದು ಇರುತ್ತೆ, ನಂದು ಏನೋ ಇದ್ದಿರುತ್ತೆ. ಬಟ್ ಅದೆಲ್ಲ.